ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕಾರ್ತಿಕ ಮಾಸ ಶುಕ್ಲ ಪಕ್ಷದ ದಶಮಿ. ಈ ಸಾರಿ ಈ ದಿನ ಶುಕ್ರವಾರನೂ ದಶಮಿ ಇದೆ, ಶನಿವಾರ ಕೂಡ ಬೆಳಗ್ಗೆ 9:12 ತನಕ ದಶಮಿ ವೇದ ಇರೋದ್ರಿಂದ ನಾಳೆನೂ ಕೂಡ ದಶಮಿ ಆಚರಣೆ ಇದೆ. ಭಾನುವಾರ ಏಕಾದಶಿ. ಈ ದಶಮಿ ದಿನ ಮಾಡ್ತಕ್ಕಂಥದ್ದು ಒಂದು ವ್ರತ. ನಮ್ಮ ಪಾಪಗಳು ಏನಿದೆ, ದಶ ದಿಕ್ಕುಗಳಿಂದ ನಾವು ಪಾಪಗಳನ್ನು ಮಾಡ್ತೀವಿ. ಎಲ್ಲ ದಿಕ್ಕುಗಳಿಂದವೂ ನಾವು ಮನೆಯಿಂದ ಹೊರಗಡೆ ಹೊರಟ್ರೆ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ತನಕ ಮನೆಯಲ್ಲಿದ್ದಾಗ ಅನೇಕ ಅನೇಕ ಪಾಪಗಳನ್ನು ಮಾಡ್ತೀವಿ. ಅದೆಲ್ಲ ನಮ್ಮಲ್ಲಿ ಇರ್ತಕ್ಕಂಥ ನಿಯಮನ ಮಾಡ್ತಕ್ಕಂಥ ದೇವತೆಗಳು ಅದನ್ನು ನಮಗೆ ಲೆಕ್ಕ ಬರೆದಿರ್ತಾರೆ. ಈ ಎಲ್ಲ ಪಾಪಗಳಿಂದ ನಾವು ಮುಕ್ತರಾಗಬೇಕು ಅಂದರೆ ಈ ದಶಮಿ ದಿವಸ ಒಂದು ವ್ರತ ಇದೆ, ಸಾರ್ವಭೌಮ ವ್ರತ ಅಂತ ಹೇಳಿ. ಈ ವ್ರತವನ್ನು ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗತ್ತೆ. ಅಂದರೆ ದಶ ದಿಕ್ಕುಗಳಿಂದ ಮಾಡಿರ್ತಕ್ಕಂಥ ಪಾಪಗಳು ಪರಿಹಾರ ಆಗತ್ತೆ. ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸರು ಇದನ್ನು ಉಲ್ಲೇಖಿಸ್ತಾರೆ. ಮಧ್ಯ ಹೃದಯ ಅಷ್ಟದಳ ಪದ್ಮದಲ್ಲಿ, ಹೃದಯ ಕಮಲದಲ್ಲಿ ಭಗವಂತ ಮಧ್ಯದಲ್ಲಿ ಮೂಲೇಶ ನಾಮಕ ಪರಮಾತ್ಮ ಇರ್ತಾನೆ, ಲಕ್ಷ್ಮೀನಾರಾಯಣನು. ಅವನು ನಮ್ಮೆಲ್ಲ ಪಾಪಗಳನ್ನು ಅಷ್ಟದಿಕ್ಕಿನಲ್ಲಿರ್ತಕ್ಕಂಥ ಅಷ್ಟದಿಕ್ಪಾಲಕರು ಭಗವಂತನಿಗೆ ಒಪ್ಪಿಸ್ತಿರ್ತಾರೆ. ಇವರೇನು ಪಾಪ ಮಾಡಿದ್ದಾರೆ, ಪುಣ್ಯ ಮಾಡಿದ್ದಾರೆ ಅಂತ. ಮಧ್ಯದಲ್ಲಿ ಇರ್ತಕ್ಕಂಥ ಭಗವಂತ ಕುಂಬಾರನ ಗಿರಣಿಯಂತೆ ಸುತ್ತುತ್ತಿರ್ತಾನೆ. ಅಷ್ಟದಿಕ್ಕಿನಲ್ಲಿರ್ತಕ್ಕಂಥ ಎಲ್ಲ ದಿಕ್ಪಾಲಕರು ನಮ್ಮ ಪಾಪಕರ್ಮಗಳನ್ನು ಭಗವಂತನಿಗೆ ನಿವೇದನೆ ಮಾಡ್ತಿರ್ತಾರೆ. ಈ ವ್ರತ ಅಷ್ಟದಿಕ್ಪಾಲಕರಿಗೆ ನಾವು ಅಷ್ಟದಳ ಪದ್ಮದಲ್ಲಿ ಅವರನ್ನು ಆವಾಹನೆ ಮಾಡಿ ಅವರಿಗೆ ಬಲಿಯನ್ನು ಪ್ರದಾನ ಮಾಡ್ತಕ್ಕಂಥ ಒಂದು ವ್ರತ. ಅಷ್ಟದಳ ಪದ್ಮವನ್ನು ನಾವು ಮೊದಲು ಬರ್ಕೊಳ್ಬೇಕು. ಅಷ್ಟದಳ ಪದ್ಮದಲ್ಲಿ ನಮಗೆ ಇಂದ್ರ, ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ ಮತ್ತು ಚಂದ್ರ ಮತ್ತು ಈಶಾನ, ಹೀಗೆ 8 ದಿಕ್ಕುಗಳಲ್ಲಿ 8 ದಿಕ್ಪಾಲಕರು ನಮ್ಮ ಪಾಪಕರ್ಮಗಳನ್ನು ನಿಯಮನ ಮಾಡ್ತಿರ್ತಾರೆ. ಅಷ್ಟೇ ಅಲ್ಲ, ಅದನ್ನು ಪ್ರತಿನಿತ್ಯವೂ ಭಗವಂತನಿಗೆ ಒಪ್ಪಿಸ್ತಿರ್ತಾರೆ. ಹಾಗಾಗಿ ನಾವು ಇವರಿಗೆ ಈ ದಿನ ದಶಮಿ ದಿವಸ bali pradhana ಮಾಡೋದ್ರಿಂದ, ವಿಶೇಷವಾಗಿ ಅವರನ್ನು ಆರಾಧನೆ ಮಾಡಿ ಅವರನ್ನು ಆವಾಹನೆ ಮಾಡಿ bali pradhana ಮಾಡೋದ್ರಿಂದ ನಮ್ಮ ಪಾಪಗಳನ್ನು ಅವರು ಪರಿಹಾರ ಮಾಡ್ತಾರೆ ಅಂತ ಹೇಳಿ ಭಗವಂತನ ಸಂಕಲ್ಪ. ಹಾಗಾಗಿ ನಾವು ಈ ದಿನ ಹೇಗೆ ಮಾಡಬೇಕು ಈ ವ್ರತವನ್ನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಈ ಅಷ್ಟದಳ ಪದ್ಮವನ್ನು ಬರೆದು ನಾವು ಪೂರ್ವದಿಂದ ಪ್ರಾರಂಭ ಮಾಡಬೇಕು. ಪೂರ್ವದಲ್ಲಿ ಇಂದ್ರ, ಆಗ್ನೇಯದಲ್ಲಿ ಅಗ್ನಿ, ದಕ್ಷಿಣದಲ್ಲಿ ಯಮ, ನೈಋತ್ಯದಲ್ಲಿ ನಿರುತಿ, ಪಶ್ಚಿಮದಲ್ಲಿ ವರುಣ, ವಾಯುವ್ಯದಲ್ಲಿ ವಾಯು, ಉತ್ತರದಲ್ಲಿ ಕುಬೇರ ಮತ್ತು ಚಂದ್ರ, ಈಶಾನ್ಯದಲ್ಲಿ ರುದ್ರದೇವರು. ನಂತರ ವರುಣಲೋಕದ ಪಶ್ಚಿಮ ಭಾಗದ ಕೆಳಭಾಗದಲ್ಲಿ ಅಧೋಲೋಕ, ಇನ್ನು ಇಂದ್ರಲೋಕದ ಇಂದ್ರನ ಹಿಂದಿನ ಭಾಗದಲ್ಲಿ ಊರ್ಧ್ವಲೋಕ. ಊರ್ಧ್ವಲೋಕಕ್ಕೆ ಬ್ರಹ್ಮದೇವರು, ಅಧೋಲೋಕಕ್ಕೆ ಅನಂತ. ಹೀಗೆ ನಾವು ಈ 10 ಜನರಿಗೆ ಬಲಿ ಪ್ರದಾನವನ್ನು ಮಾಡಬೇಕು. ಇದು ನಾವು ಮನೆಯಿಂದ ಆಚೆ ಕಡೆ ಮನೆಗೆ ಪ್ರದಕ್ಷಿಣೆ ಮಾಡಲಿಕ್ಕೆ ಜಾಗ ಇದ್ದರೆ 10 ದಿಕ್ಕುಗಳಲ್ಲಿ ಮಾಡಬಹುದು. ನಮಗೆ ಈಗ ಅಪಾರ್ಟ್ಮೆಂಟಲ್ಲಿರ್ತೀವಿ, ಮನೆಯಲ್ಲಿ ಬಾಡಿಗೆ ಮನೇಲಿರ್ತೀವಿ, ಆಗೋದಿಲ್ಲ ಅಂತಂಥವ್ರು ಮನೆಯ ಮುಂದೆ ಅಥವಾ ಮನೆಯ ಮಧ್ಯಭಾಗದಲ್ಲಿ ಅಥವಾ ದೇವರ ಮನೆಯಲ್ಲಿ ಈ ರೀತಿ ಅಷ್ಟದಳದ ಪದ್ಮದ ರಂಗೋಲಿಯನ್ನು ಬರ್ಕೊಳ್ಬೇಕು. ಬರ್ಕೊಂಡು ಕ್ರಮೇಣವಾಗಿ ಪೂರ್ವ ದಿಕ್ಕಿಗೆ ಪ್ರಾರಂಭ ಮಾಡಿ, ಇಂದ್ರನಿಂದ ಪ್ರಾರಂಭ ಮಾಡಿ 8 ದಿಕ್ಪಾಲಕರು ಮತ್ತು ಇಂದ್ರನ ಕೆಳಗಡೆ ಬ್ರಹ್ಮದೇವರು, ನಂತರ ವರುಣನ ಕೆಳಗಡೆ ಅನಂತ, ಹೀಗೆ ನಾವು ದಿಕ್ಪಾಲಕರನ್ನು ಆವಾಹನೆ ಮಾಡ್ಕೊಳ್ಬೇಕು. ಅಂದರೆ ಬರೆದು ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಬಾಳೆ ಎಲೆಯನ್ನು ಹಾಕಬೇಕು, ಚಿಕ್ಕದು ಮುತ್ತುಗದ ಎಲೆ ಅಥವಾ ಬಾಳೆ ಎಲೆ, ಅಥವಾ ಮನೆಯಲ್ಲಿ ತಟ್ಟೆ ಇದ್ದರೆ ತಟ್ಟೆ. ಆ ತಟ್ಟೆಯ ಪಕ್ಕದಲ್ಲಿ 2 ದೀಪಗಳನ್ನು ಹಚ್ಚಿಡಬೇಕು. ಆ ದೀಪಗಳನ್ನು ಹಚ್ಚಿಟ್ಟು ಅದರ ಬಾಳೆ ಎಲೆ ಹಾಕಿ ಅದರ ಮೇಲೆ ನಾವು ಅಪೂಪಗಳನ್ನು ನಾವು ಬಲಿ ಕೊಡಬೇಕು ಅಂತ ಈ ವ್ರತದಲ್ಲಿ ಹೇಳಿದ್ದಾರೆ. ಅಪೂಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಬೆಲ್ಲ ಅಥವಾ ಹಣ್ಣು ಇದು ಯಾವುದನ್ನು ನಾವು ಇಡಬಹುದು. ಇಟ್ಟು ಬಾಳೆ ಎಲೆ ಮೇಲೆ ಬೆಲ್ಲವನ್ನು ಇಡಬೇಕು. ಇಟ್ಟು ಅದರ ಮೇಲೆ ಓಕುಳಿ ನೀರು, ಅರಿಶಿಣ ಮತ್ತು ಸುಣ್ಣ ಬೆರೆಸಿರ್ತಕ್ಕಂಥ ಕೆಂಪು ನೀರು, ಕೆಂಪಿರ್ಬೇಕು ನೀರು, ಆ ಕೆಂಪು ನೀರನ್ನು 3 ಉದ್ದರಣೆ ಆ ಬಲಿ ಮೇಲೆ ಹಾಕಬೇಕು. ಮೊದಲು ದೀಪ ಹಚ್ಚಿಡಬೇಕು. ದೀಪ ಹಚ್ಚಿಟ್ಟ ನಂತರ ಅದರ ಮೇಲೆ ನಾವು ಇದನ್ನು ನೀರನ್ನು ಹಾಕಬೇಕು. ಆನಂತರ ಮಂತ್ರಪೂರ್ವಕವಾಗಿ ನಾವು ಈ ರೀತಿಯಾಗಿ ಆವಾಹನೆ ಮಾಡಿ ನಮ್ಮೆಲ್ಲ ಪಾಪಗಳನ್ನು ಪರಿಹಾರ ಮಾಡುವಂತ ಹೇಳಿ ಕೇಳಬೇಕು. ಆನಂತರ ಆ ದೀಪಗಳನ್ನು ಮನೆಯ ಸುತ್ತ ಜಾಗ ಇದ್ದರೆ ಇಡಬಹುದು, ಇಲ್ಲ ಅಂದರೆ ಹೊರಗಡೆ ನಾವು ಅದನ್ನು ಇಟ್ಟು ಆ ಏನು ನಾವು ಬಲಿ ಕೊಟ್ಟಿರ್ತೀವಲ್ಲ ಅದನ್ನು ಯಾವುದಾದ್ರು ಪ್ರಾಣಿಗಳಿಗೆ ಕೊಡಬೇಕು, ಅಥವಾ ಹಾಗೆ ಬಿಟ್ಟರು ನಡೆಯುತ್ತೆ. ಆದರೆ ಹಸುಗೆಲ್ಲ ಕೊಡಬಾರ್ದು, ಬೇರೆಯವ್ರಿಗೂ ಕೂಡ ಯಾರಿಗೂ ಇದನ್ನು ಕೊಡಬಾರ್ದು. ಮೊದಲು ಭಗವಂತನನ್ನು ಆವಾಹನೆ ಮಾಡಿ ಗಣಪತಿ ಪೂಜೆಯನ್ನು ಮಾಡಿ ಅವರಿಗೆ ನಿವೇದನೆ ಮಾಡಿ ಆನಂತರ ಅದನ್ನು ನಾವು ದಿಕ್ಪಾಲಕರಿಗೆ ಬಲಿಯನ್ನು ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ.
ಪೂರ್ವ ದಿಕ್ಕಿಗೆ ಇಂದ್ರನನ್ನು ಬರೆದಿರ್ತೀವಲ್ಲ, ಅಲ್ಲಿ ನಾವು ಅಧೋಲೋಕ ಬ್ರಹ್ಮದೇವರಿಗೆ ಇಲ್ಲಿ ಬಲಿ ಪ್ರದಾನವನ್ನು ಮಾಡಬೇಕು. ನಂತರ ಪಶ್ಚಿಮದಲ್ಲಿ ವರುಣನನ್ನು ನಾವು ಎಲ್ಲಿ ಚಿಂತನೆ ಮಾಡ್ತೀವಲ್ಲ, ವರುಣನ ಹಿಂಭಾಗದಲ್ಲಿ ಇಲ್ಲಿ ಅನಂತನನ್ನು ನಾವು ಬರ್ಕೊಳ್ಬೇಕು. ಅನಂತನನ್ನು ಆವಾಹನೆ ಮಾಡಿ ಬಲಿಯನ್ನು ಇಲ್ಲಿ ಅಧೋಲೋಕಕ್ಕೆ ಬಲಿಯನ್ನು ಪ್ರದಾನ ಮಾಡಬೇಕು. ಗಣಪತಿ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀನಾರಾಯಣರನ್ನು ಆವಾಹನೆ ಮಾಡಬೇಕು. ಇಲ್ಲಿ ಲಕ್ಷ್ಮೀನಾರಾಯಣರು ಸುತ್ತ ತಿರುಗ್ತಿರ್ತಾರೆ ಅಂತ ಚಿಂತನೆ ಮಾಡಬೇಕು. ಪೂರ್ವದಿಂದ ಪ್ರಾರಂಭ ಮಾಡಿ ತಿರುಗ್ತಾ ಇರ್ತಾರೆ. ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಆಚಮನ ಸಂಕೀರ್ತನ ಎಲ್ಲ ಹೇಳಿ ಆನಂತರ ವಿಪುಲತರ ಧನಧಾನ್ಯ ನವಚಿನ್ನ ಸತ್ ಸಂತತಿ ವೃದ್ಧಿ ಸ್ಥಿರ ಲಕ್ಷ್ಮೀ ಕೀರ್ತಿ ಲಾಭ ಶತ್ರುಪರಾಜಯಾದಿ ಸಕಲಾಭೀಷ್ಟ ಸಿದ್ಧಿಪೂರ್ವಕ ಸಾರ್ವಭೌಮತ್ವ ಸಿದ್ಧ್ಯರ್ಥಂ ಅಸ್ಮಿನ್ ಶುಭ ದಿವಸೆ ಸಾರ್ವಭೌಮವ್ರತಂ ಕರಿಷ್ಯೆ ಅಂತ ಹೇಳಿ ಕೈಯಲ್ಲಿ ಮಂತ್ರಾಕ್ಷತೆ ನೀರನ್ನು ಹಾಕ್ಕೊಂಡು ಬಿಡಬೇಕು. ಆನಂತರ ಇಲ್ಲಿಂದ ಪ್ರಾರಂಭ ಮಾಡಬೇಕು, ಇಂದ್ರನಿಂದ ಪ್ರಾರಂಭ ಮಾಡಬೇಕು. ಇಲ್ಲಿ ಒಂದು ಬಾಳೆ ಎಲೆಯನ್ನು ಹಾಕಬೇಕು, ಅಲ್ಲಿ ಎರಡು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನಂತರ ಇಲ್ಲಿ ಒಂದು ಎಲೆಯನ್ನು ಹಾಕಬೇಕು. ಎಲೆಯನ್ನು ಹಾಕಿ ಇದರ ಮೇಲೆ ನಾವು ಬಲಿಯನ್ನು ಇಡಬೇಕು. ಅಂದರೆ ನಾವೇನು ನೈವೇದ್ಯವನ್ನು ಇಟ್ಟಿರ್ತೀವಿ ಅದು. ಅದರ ಮೇಲೆ ನಾವು ಈ ರೀತಿಯಾಗಿ ಕೆಂಪು ನೀರನ್ನು 3 ಬಾರಿ ಹಾಕಬೇಕು. ಈ ರೀತಿ ಇದರ ಮೇಲೆ ಹಾಕಬೇಕು. ಯೋ ಮೇ ಪೂರ್ವಗತಃ ಪಾಪ್ನ ಪಾಪಕೇನಃ ಕರ್ಮಣ ತಮಿಂದ್ರೋ ದೇವರಾಜೋದ್ಯ ನಾಶಯತ್ವ ಕಿಲೇಷ್ಟದಃ ಅಂತ ಹೇಳಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವಂತೆ ಪ್ರಾರ್ಥನೆ ಮಾಡಿ ನಾವು ಬಲಿಯನ್ನು ಹಾಕಬೇಕು. ನಂತರ ಆಗ್ನೇಯ ದಿಕ್ಕು, ಅಲ್ಲಿ ಕೂಡ ಹೀಗೆ ದೀಪಗಳನ್ನು ಹಚ್ಚಿಟ್ಟು ಇದೇ ರೀತಿಯಾಗಿ ಬಲಿಪ್ರದಾನವನ್ನು ಮಾಡಬೇಕು. ಹೀಗೆ ಯಮ, ನಂತರ ನಿರುರುತಿ, ವರುಣ, ಹೀಗೆ ವಾಯು, ಸೋಮ, ಈಶಾನ ಎಲ್ಲ ಕಡೆಗೂ ಈ ರೀತಿಯಾಗಿ ಮಾಡಿ ನಂತರ ಊರ್ಧ್ವ ಈ ಬ್ರಹ್ಮನಿಗೆ ಮಾಡಬೇಕು. ಆನಂತರ ಅನಂತ ಅಧೋಲೋಕಕ್ಕೆ ಇದೇ ರೀತಿಯಾಗಿ ಬಲಿಪ್ರದಾನವನ್ನು ಮಾಡಬೇಕು. ಇಂದ್ರಾಯ ಸಾಂಗಾಯ ಸಪರಿವಾರಾಯ ಸಾಯುಧಾಯ ಸಶಕ್ತಿಕಾಯ ನಮಃ. ಭೂ ಇಂದ್ರ ಅತ್ರಾಗಚ್ಚ ದಿಶಂ ರಕ್ಷ್ವ ಇಮಂ ಸದೀಪಮಾಶ ಭಕ್ತ ಬಲಿಂ ಭಕ್ಷ್ಯ ಮಮ ಸಹ ಕುಟುಂಬ ಸಹ ಪರಿವಾರಸ್ಯ ಆಯುಕರ್ತಃ ಶಾಂತಿಕರ್ತಃ ಪುಷ್ಟಿಕರ್ತ ಕಲ್ಯಾಣಕರ್ತ ವರದೋ ಭವೇನ ವರದೋ ಭವ ಆನೇನ ಬಲಿದಾನೇನ ಲೋಕಪಾಲ ಇಂದ್ರ ಪ್ರಿಯತಾಂ ಅಂತ ಹೇಳಿ ನಾವು ಬಲಿಯನ್ನು ಸಮರ್ಪಣೆ ಮಾಡಬೇಕು. ಇದೇ ರೀತಿ 8 ದಿಕ್ಕುಗಳಿಗೂ ನಾವು ಬಲಿಪ್ರದಾನವನ್ನು ಮಾಡಿ ಈ ಮಂತ್ರವನ್ನು ಹೇಳಿ ನಂತರ ನಾವು ಇದನ್ನು ಹೊರಗಡೆ ಇಡಬಹುದು, ಯಾವುದಾದ್ರೂ ಪ್ರಾಣಿಗಳು ತಿನ್ಕೊಳ್ತವೆ. ಇದೆಲ್ಲ ಆದ ನಂತರ ಆನೇನ ಬಲಿದಾನೇನ ಇಂದ್ರಾದಿ ಅಷ್ಟದಿಕ್ಪಾಲಕ ಕ್ಷೇತ್ರಪಾಲ ದೇವತಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಅಸ್ಮತ್ಕುಲದೇವತ ಶ್ರೀ ಲಕ್ಷ್ಮೀ ರಂಗನಾಥಾಭಿನ್ನ ಮಾಸನಿಯಾಮಕ ಶ್ರೀ ಇಂದಿರಾ ದಾಮೋದರ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಮಂತ್ರಪೂರ್ವಕವಾಗಿ ಅಷ್ಟದಿಕ್ಪಾಲಕರಿಗೆ ಮತ್ತು ಬ್ರಹ್ಮದೇವರಿಗೆ, ಅನಂತನಿಗೆ ಹೀಗೆ ಬಲಿ ಸಮರ್ಪಣೆ ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳನ್ನು ಕಳೆದು ನಮಗವರು ಸಾರ್ವಭೌಮತ್ವವನ್ನು ಕೊಡ್ತಾರೆ, ಸ್ಥಿರ ಸಾರ್ವಭೌಮತ್ವವನ್ನು ಕೊಡ್ತಾರೆ. ಇದು ಕಾರ್ತಿಕ ಮಾಸ ತುಂಬ ಶುಭಪ್ರದವಾದಂತಹ ಪರ್ವಕಾಲ ಇದು. ಈ ದಿನಗಳಲ್ಲಿ ಹೇಳಿರ್ತಕ್ಕಂಥ ಎಲ್ಲ ವ್ರತಗಳನ್ನು ಸುಲಭವಾಗಿದೆ, ಪ್ರಯತ್ನಪೂರ್ವಕವಾಗಿ ನಾವು ಸಮಯವನ್ನು ಕೊಟ್ಟು ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬರು ಈ ವ್ರತವನ್ನು ಮಾಡಿಕೊಳ್ಳಿ. ನಮ್ಮೆಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥ ಸುಲಭೋಪಾಯ ಇದು.
ಮಂತ್ರಗಳು ಕೂಡ ತುಂಬ ಸುಲಭವಾಗಿದೆ. ಪುರಾಣೋಕ್ತ ಮಂತ್ರ ಎಲ್ಲರೂ ಹೇಳ್ಕೊಳ್ಬಹುದು. ಹೇಳ್ಕೊಂಡು ಇದನ್ನು ದಂಪತಿ ಸಮೇತವಾಗಿ ಈ ರೀತಿ bali pradhana ಮಾಡೋದ್ರಿಂದ ವಿಶೇಷ ಫಲ. ಸಾಧ್ಯ ಆಗಲಿಲ್ಲ ಅಂದಾಗ ಮನೆಯಲ್ಲಿ ಯಾರು ಇರ್ತಾರೋ ಅವರು ಅದನ್ನು ಮಾಡಬೇಕು. ಖಂಡಿತವಾಗಿ ಇದು ನಿಶ್ಚಿತವಾಗಿ ನಾವು ಮಾಡೋದ್ರಿಂದ ನಮ್ಮ ಎಲ್ಲ 10 ದಿಕ್ಕಿನಿಂದ ಮಾಡಿರ್ತಕ್ಕಂಥ ಪಾಪ ಪರಿಹಾರ ಆಗಿ ಉನ್ನತವಾದಂತಹ ಒಂದು ಸುಸ್ಥಿರ ಸಾರ್ವಭೌಮತ್ವವನ್ನು ನಮಗೆ ಲಕ್ಷ್ಮೀನಾರಾಯಣರು ಕರುಣಿಸ್ತಾರೆ. ಮತ್ತು ಪ್ರತಿನಿತ್ಯ ಮಾಡ್ತಕ್ಕಂಥ ಎಲ್ಲ ಪಾಪಗಳನ್ನು ಈ ನಿಯಾಮಕರು, ಅಷ್ಟದಿಕ್ಪಾಲಕರು ಸ್ವತಃ ನಿಂತು ಮಾಡಿಸ್ತಿರ್ತಾರೆ, ನೋಡ್ತಿರ್ತಾರೆ. ಅದನ್ನು ನಮಗೆ ಅವರು ಈ ರೀತಿ ನಾವು ಪ್ರಾಮಾಣಿಕವಾಗಿ ಸಮರ್ಪಣೆ ಮಾಡೋದ್ರಿಂದ ನಮ್ಗೆ ಅದರಿಂದ ಮುಕ್ತಿನೂ ಕೊಡಿಸ್ತಾರೆ. ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ಎಲ್ಲರೂ ಏಕಾದಶಿ ಉಪವಾಸವನ್ನು ಮಾಡಿ. ಮತ್ತು ಈ ದಿನ ದಶಮಿ ಯಾರು ಈ ವ್ರತವನ್ನು ಮಾಡ್ತೀರೋ ಅವರು ಏಕಭುಕ್ತಿ, ಒಂದು ಒಪ್ಪತ್ತು ಮಾತ್ರ ಊಟ ಮಾಡಿ ತುಂಬ ಇನ್ನೂ ಒಳ್ಳೆಯದಾಗತ್ತೆ. ದಶಮಿ ಕೂಡ ಒಪ್ಪತ್ತು ಊಟ ಮಾಡಬೇಕು, ರಾತ್ರಿ ಫಲಹಾರ ಮಾಡಬೇಕು. ಹಾಗಾಗಿ ದಶಮಿನೂ ಆಯಿತು, ಈ ವ್ರತನೂ ಆಯಿತು. ಒಪ್ಪತ್ತನ್ನು ಊಟ ಮಾಡಿ ಮತ್ತು ಇನ್ನೊಂದು ಒಪ್ಪತ್ತು ಸಾಧ್ಯ ಆದರೆ ಫಲಹಾರವನ್ನು ಸ್ವೀಕಾರ ಮಾಡಿ. ಏಕಾದಶಿ ಪೂರ್ಣ ನಿರಾಹಾರ ಮಾಡಿ. ದ್ವಾದಶಿ ಕೂಡ ಇದೇ ರೀತಿಯಾಗಿ ಒಪ್ಪತ್ತು ಊಟವನ್ನು ಮಾಡೋದ್ರಿಂದ ದಶಮಿ, ಏಕಾದಶಿ, ದ್ವಾದಶಿ ಹರಿದಿನದ ಸಾಫಲ್ಯ ನಮಗೆ ಸಿಗತ್ತೆ. ನಾವು ಈ ವ್ರತಗಳನ್ನೆಲ್ಲ ಮಾಡಿದ್ರೆ ನಮಗೊಂದು ಧನ್ಯತಾ ಭಾವ ಸಿಗತ್ತೆ ಮತ್ತು ನಮ್ಮ ಜೀವನ ಕೂಡ ಸಾರ್ಥಕ ಆಗತ್ತೆ. ಭಗವಂತನ ಒಂದು ಸೇವೆಯಲ್ಲಿ ನಾವು ನಿರತರಾಗ್ತೀವಿ. ನಮಗೆ ಈ ಪಾಪ ಪುಣ್ಯದಿಂದ ಎಷ್ಟೋ ಮುಕ್ತಿ ಸಿಗತ್ತೆ. ಮುಂದಿನ ಜೀವನ ಹಸನಾಗಿರುತ್ತೆ, ನಮ್ಮ ವಂಶಾಭಿವೃದ್ಧಿ ಕೂಡ ಹಸನಾಗಿ ಇರತ್ತೆ, ಅವರು ಕೂಡ ತುಂಬ ಚೆನ್ನಾಗಿರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.